ಹಾಯ್, ಎಲ್ರಿಗೂ ನಮಸ್ಕಾರ ರೀ. Welcome back to Singer Pooja Vlogs. So ಇವತ್ತು ದೇವಕಾರ್ಯ ಇತ್ತು, ನನಗೆ ಜಾಯ್ನ್ ಆಗೋಕ್ಕಾಗಲಿಲ್ಲ. ನಾನು ಹೀಗಾಗಿ ಯರಗಟ್ಟಿದ್ದ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಗೋಕಾಕ್ ಹೋದೆ. ಸೊ ಮದ್ವೆ ಮನ್ಯಾಗ ಏನೇನೆಲ್ಲ ಮಸ್ತಿ ನಡೀತಾವ ಅವನ್ನೆಲ್ಲ ವಿಡಿಯೋ ಮಾಡಿ ನಡ್ರಿ.
ಒಂದು ನಿಮಿಷ. ಹಾಂ, ಸ್ಟಾರ್ಟ್.
ಇವ್ರೇನ್ ಮಾಡಕತ್ತಾರ ನಂದ?
ಅಳಲೆ.
ಇಕ್ಕಿದ್ ನೋಡ್ರಿ, ನಾಟಕ ಸ್ಟಾರ್ಟ್ ಆಗಿತ್ತು. ಸುಮ್ಮ ಡವ್ ಮಾಡತ್ತಿದ್ಲ ಅತ್ತಾರಂಗ. ಆಕಿನ ಕಾಡೋದು ಅಂದ್ರೆ ಒಂದು ಮಜಾ ಅನ್ಸಾತಿತ್ತು ನಂಗೆ. ಈ ಕಡೆ ನೋಡಿದ್ರೆ ಫುಲ್ ಸಂತೂರ್ ಮಮ್ಮಿಯವರು ಡ್ಯಾನ್ಸ್ ಸ್ಟೆಪ್ ಎಲ್ಲ ಹೇಳ್ಕೊಡತ್ತಿದ್ರು ಊಟ ಮಾಡಿಸ್ಕೊಂತನ. ಸೊ ಇದೆಲ್ಲ ಮದ್ವೆ ಹಿಂದಿನ ದಿನ ಡ್ಯಾನ್ಸದ ಪ್ರಾಕ್ಟೀಸ್ ನಡೆದೈತಿ ಇವ್ರದ್ದೆಲ್ಲ. ನಾನು ನೋಡಿದ್ರೆ ವಿಡಿಯೋ ಮಾಡೋದ್ರೊಳಗೆ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಈ ಮದ್ವೆ ಮನೆ ಗದ್ದಲ ನೋಡಿ ಎಲ್ಲಾರನ್ನೂ ನೋಡಿ ಯಾರ್ಯಾರೋ ಬಂದಾರಪ್ಪ ನಮ್ಮ ಮನೆಗೆ ಅಂತ ಹೇಳಿ ಇದು ಹೊರಗಡೆನ ಹೋಗಿದ್ದು ಈಗ ಬಂದೈತಿ, ಹೊಟ್ಟೆ ಹಸದ. Hi hi. So ಇವತ್ತಂತೂ ಮಸ್ತ್ ಊಟ ಮಾಡ್ಬೋದು, ಫುಲ್ ಬ್ಯಾಟಿಂಗ್. ಸೊ ನಾ ಹೀಗಾಗಿ ಮಧ್ಯಾಹ್ನ ಊಟನೂ ಕರೆಕ್ಟ್ ಮಾಡಿರಲಿಲ್ಲ. ಇವತ್ತು ಹೋಳ್ಗೆ ಶಿಕರ್ಣಿ ಮಸ್ತ್ ಇತ್ತು ರೀ ಊಟ. ಸೊ ನಾ ಅಂತೂ ಮಸ್ತ್ ಊಟ ಮಾಡಿದೆ. ಮೊದ್ಲು ಹೋಳ್ಗೆ ಶೀಕರ್ಣಿ ಅಂದ್ರೆ ಯಪ್ಪ, ಯಾರು ಬ್ಯಾಡ ಅಂತಾರೆ ಹೇಳ್ರಿ. ಈ ಕಡೆ ನೋಡಿದ್ರೆ ನಮ್ಮ ಅಂಕಲ್ ಲಘು ಲಘು ಊಟ ಮಾಡಿ ಹೇಳ್ರಿ ವಾ ಯವ್ವ, ಇನ್ನು ಹೊತ್ತಾಗಿಲ್ಲ ನಿಮ್ಗೆ ಅಂತ ಹೇಳಿ ಬಯಾಕತ್ತಿದ್ರು ಎಲ್ಲರಿಗೂ. ಇದ್ರ ನಡುವೆ ನಾವು ಗ್ರೂಮ್ ಟು ಬಿದ ಪಾರ್ಟಿ ಮಾಡಿದ್ರಾತಂತ ಹೇಳಿ ಪ್ಲ್ಯಾನ್ ಮಾಡತ್ತಿದ್ವಿ. ಇವ್ರು ನೋಡಿದ್ರೆ, ರೀ ನಾನು ನೈಟಿ ಒಳಗದೇನು ರೀ, ನಾನು ವಿಡಿಯೋನಾಗ ತೋರಿಸ್ಬ್ಯಾಡ್ರಿ ಅಂತ.
ಮದುಮಗ ಅವ್ರೆ, ಏನ್ ಮಾಡ್ತಿದ್ದೀರಾ?
ಸುಮ್ಮನೆ.
ಈಗ ಇಸ್ತ್ರಿ ಮಾಡ್ಕೊಂಡು ಕೂತಿಲ್ಲ ನೀ.
ಹಾಸ್ಪಿಟಲ್ಗೆ ಹೊಂಟಿದ್ನಿ ನಾ, ನೀವು ಕರ್ಯಾನ ಬಂದೀನಿ. ರಾತ್ರಿ ಗಂಟೆ ಹಿಡ್ತಂದ್ರೆ ಬಿಡಂಗಿಲ್ಲ ಅಂದ.
ಮಮ್ಮಿ, ಏನ್ ಮಾಡತ್ತಿ?
ಈಗ ಈ ವಿಡಿಯೋ ಹಾಕಿದ್ದಕ್ಕೂ ನಾನು ಬೈಸ್ಕೊತೀನಿ ಫಿಕ್ಸ್. ಬಟ್ ಇವೊಂಥರ ಮೆಮೊರೀಸ್ ಇದ್ದಂಗೆ. ಸೊ ನನಗೆ ಬಿಡಾಕಂತೂ ಮನ್ಸಾಗಂಗಿಲ್ಲ. ಇನ್ನು ಇದ್ರ ನಡುವೆ ಈ ಜಿಮ್ಮಿನ ಯಾರೂ ಮಾತಾಡ್ಸತ್ತಿಲ್ಲ ಅಂಥೇಳಿ ಫುಲ್ ಸಿಟ್ಟೊಳಗಿತ್ತಿದ. ನೋಡ್ರಿ ಇಲ್ಲಿ ಎಷ್ಟು ಸಿಟ್ಟು ಮಾಡತೈತಿ. ನಾನು ನೋಡಿದ್ರೆ ನಮ್ಮ ಮಮ್ಮಿದೊಂದು ನೈಟಿ ಹಾಕೊಂಡು ನಾನು ನಿಂತೀನಿ. ಸೊ ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಚಲೋ, ಬಾಯ್ ಬಾಯ್.
ಹಿಂಗೈತ್ಲ ನೀನು?